ಎಲ್ಲರಿಗೂ ನಮಸ್ಕಾರ. sanatanavaani ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾವು ಇವತ್ತಿನ ವಿಡಿಯೋದಲ್ಲಿ ಸ್ವರ್ಣಗೌರಿ ವ್ರತ ಅಥವಾ ಗೌರಿ ಹಬ್ಬದ ಬಗ್ಗೆ ಮಾಹಿತಿಯನ್ನು ತಿಳಿಯೋಣ. ಸ್ವರ್ಣಗೌರಿ ವ್ರತ ಅಥವಾ ಗೌರಿ ಪೂಜೆಗೆ ಅತ್ಯಂತ ಶುಭ ಮುಹೂರ್ತ ಏನಿದೆ, ಯಾವ ಸಮಯದಲ್ಲಿ ಪೂಜೆಯನ್ನು ಮಾಡಿಕೊಳ್ಬೇಕಾಗತ್ತೆ, ಹಾಗೆ ಗೌರಿ ಹಬ್ಬದ ಆಚರಣೆ ಅಥವಾ ಗೌರಿಯನ್ನು ಕೂರಿಸಿ ಪೂಜೆಯನ್ನು ಮಾಡುವಂಥ ಪದ್ಧತಿ ಇಲ್ಲ ಅನ್ನೋರು ಮನೆಯಲ್ಲಿ ಯಾವ ರೀತಿ ಸರಳವಾಗಿ ಆಚರಣೆಯನ್ನು ಮಾಡಿಕೊಳ್ಬೇಕಾಗತ್ತೆ, ಇನ್ನು ಸ್ವರ್ಣಗೌರಿಯನ್ನು ಇಟ್ಟು ಆಚರಣೆಯನ್ನು ಮಾಡೋರು ಶಾಸ್ತ್ರೋಕ್ತವಾಗಿ ಯಾವ ರೀತಿ ಆಚರಣೆಯನ್ನು ಮಾಡ್ಕೊಳ್ಬೋದು, ಈ ಎಲ್ಲ ಮಾಹಿತಿಯನ್ನು ಕೂಡ ಇದೇ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹಾಗಾಗಿ ಎಲ್ಲೂ ಕೂಡ ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ. ಪ್ರತಿ ಮಹಿಳೆಯರಿಗೂ ಕೂಡ ಗೌರಿ ಹಬ್ಬದ ಆಚರಣೆ ಬಹಳನೇ ವಿಶೇಷ ಅಂತ ಹೇಳ್ಬೋದು. ಅದರಲ್ಲೂ ಈ ಬಾರಿ ಅಂದರೆ ಆಗಸ್ಟ್ 26ನೇ ತಾರೀಕು ಮಂಗಳವಾರ ನಾವು ಸ್ವರ್ಣಗೌರಿ ವ್ರತದ ಆಚರಣೆಯನ್ನು ಮಾಡ್ತಿದ್ದೀವಿ. ಇನ್ನು ಹೆಸರಲ್ಲೇ ಹೇಳೋ ಹಾಗೆ ಸ್ವರ್ಣಗೌರಿ ಅಂದರೆ ಚಿನ್ನದ ಮೈಬಣ್ಣವನ್ನು ಗೌರಿ ಹೊಂದಿರ್ತಾಳೆ ಅಂತ ಹೇಳಲಾಗುತ್ತೆ. ಇದೇ ಕಾರಣಕ್ಕೆ ನಾವು ಗೌರಿಯನ್ನು ಹಳದಿ ಅಂತಂದರೆ ಅರಿಶಿನದಲ್ಲಿ ಕೂಡ ಗೌರಿಯನ್ನು ಮಾಡಿ ಆರಾಧನೆಯನ್ನು ಮಾಡ್ತೀವಿ. ಪ್ರತಿ ಮನೆಯಲ್ಲೂ ಕೂಡ ಗೌರಿ ಆರಾಧನೆಯನ್ನು ಮಾಡಲೇಬೇಕು. ಕಾರಣ ನಮಗೆಲ್ಲರಿಗೂ ಕೂಡ ಗೊತ್ತಿರೋ ಹಾಗೆ ವಿವಾಹಕ್ಕೂ ಮುಂಚೆ ನಮಗೆ ಗೌರಿ ಪೂಜೆಯನ್ನು ಮಾಡಿಸಲಾಗುತ್ತೆ. ದೀರ್ಘ ಸುಮಂಗಲಿತನಕ್ಕೆ ಹಾಗೆ ಮನೆಯ ಸಂತಾನ ಅಭಿವೃದ್ಧಿಗೆ ಆಗಿರ್ಬೋದು, ಮನೆಯಲ್ಲಿ ಯಶಸ್ಸು ಏಳಿಗೆಗಾಗಿ ನಾವು ಗೌರಿಯ ಆರಾಧನೆಯನ್ನು ಮಾಡಬೇಕು. ಇಂತಹ ವಿಶೇಷವಾಗಿ ಇರುವಂಥ ವ್ರತದ ಆಚರಣೆಯನ್ನು ನಾವು ಇದೇ ಆಗಸ್ಟ್ 26ನೇ ತಾರೀಕು ಮಂಗಳವಾರ ಆಚರಣೆಯನ್ನು ಮಾಡ್ತಿದ್ದೀವಿ. ಈ ಬಾರಿ ಮಂಗಳವಾರ ಅಂತಂದರೆ ಮಂಗಳಗೌರಿಗೆ ವಿಶೇಷವಾಗಿ ಇರುವಂಥ ದಿನ. ಹಾಗಾಗಿ ಈ ಬಾರಿ ಇನ್ನೂ ವಿಶೇಷ ಅಂತಲೇ ಹೇಳ್ಬೋದು. ಹಾಗಿದ್ರೆ ಗೌರಿ ಪೂಜೆಗೆ ಶುಭ ಮುಹೂರ್ತವೇನು ಅಂತ ನೋಡಿದಾಗ ನಮಗೆ ತದಿಗೆ ತಿಥಿ ಪ್ರಾರಂಭ ಆಗೋದು ಆಗಸ್ಟ್ 25ನೇ ತಾರೀಕು ಮಧ್ಯಾಹ್ನ 12:34. ಹಾಗೆ ತದಿಗೆ ತಿಥಿ ಮುಕ್ತಾಯ ಆಗೋದು ಆಗಸ್ಟ್ 26ನೇ ತಾರೀಕು ಮಧ್ಯಾಹ್ನ 1:54. ಹಾಗಾಗಿ ಉದಯ ತಿಥಿಯ ಪ್ರಕಾರವಾಗಿ ನಾವು ಆಗಸ್ಟ್ 26ನೇ ತಾರೀಕು ಸ್ವರ್ಣಗೌರಿ ವ್ರತದ ಆಚರಣೆಯನ್ನು ಮಾಡ್ತಿದ್ದೀವಿ. ಈಗಾಗಲೇ ನಾವು ಸ್ವರ್ಣಗೌರಿ ವ್ರತ ಅಥವಾ ಗೌರಿ ಹಬ್ಬದ ಆಚರಣೆಗೆ ಎಲ್ಲ ಸಿದ್ಧತೆಗಳನ್ನು ಕೂಡ ಮಾಡ್ಕೊಳ್ತಿದ್ದೀವಿ. ಗೌರಿಗೆ ಗೆಜ್ಜೆ ವಸ್ತ್ರ ಆಗಿರಲಿ ಅಥವಾ ಬಾಗಿನವನ್ನು ಕೊಡೋದಾಗಿರಲಿ, ಈ ಎಲ್ಲವನ್ನು ಕೂಡ ನಾವು ಸೋಮವಾರನೇ ರೆಡಿ ಮಾಡಿ ಇಟ್ಕೊಳ್ಬೇಕಾಗತ್ತೆ. ಇನ್ನು ಪೂಜೆಗೆ ಅಗತ್ಯವಿರುವಂಥ ಎಲ್ಲ ಸಾಮಗ್ರಿಗಳನ್ನು ಕೂಡ ನಾವು ರೆಡಿ ಮಾಡಿ ಇಟ್ಕೊಳ್ಬೇಕು. ಭಾದ್ರಪದ ಮಾಸ ಶುಕ್ಲ ಪಕ್ಷದ ತದಿಗೆಯಲ್ಲಿ ನಾವು ಸ್ವರ್ಣಗೌರಿ ವ್ರತದ ಆಚರಣೆಯನ್ನು, ಅದರಲ್ಲೂ ಹಸ್ತ ನಕ್ಷತ್ರ ಇದ್ದಾಗ ಆಚರಣೆಯನ್ನು ಮಾಡಿದ್ರೆ ಬಹಳನೇ ಶುಭ ಅಂತ ಹೇಳಲಾಗುತ್ತೆ. ನಮಗೆ ಈ ಬಾರಿ ವಿಶೇಷ ಅಂತಂದರೆ ಸ್ವರ್ಣಗೌರಿ ವ್ರತ ಮಂಗಳವಾರ ಹಾಗೆ ಹಸ್ತ ನಕ್ಷತ್ರ ಸಂಪೂರ್ಣ ದಿನ ಪ್ರಾಪ್ತಿ ಇರೋದ್ರಿಂದ ಈ ಬಾರಿ ಸ್ವರ್ಣಗೌರಿ ವ್ರತ ಇನ್ನೂ ವಿಶೇಷ ಅಂತಲೇ ಹೇಳ್ಬೋದು. ಮೊದಲಿಗೆ ಯಾವಾಗಲೂ ನೋಡೋ ಹಾಗೆ ಬ್ರಾಹ್ಮಿ ಮುಹೂರ್ತ ಬಹಳ ಶ್ರೇಷ್ಠ ಅಂತ ಹೇಳ್ತೀವಿ. ಹಾಗಾಗಿ ಯಾರಿಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆಯನ್ನು ಮಾಡಲಿಕ್ಕೆ ಆಗುತ್ತೆ ಅವರು ಬೆಳಗ್ಗೆ 4:40 5:26 ಸಮಯದಲ್ಲಿ ನೀವು ಗೌರಿ ಸ್ಥಾಪನೆಯನ್ನು ಮಾಡಿ ಪೂಜೆಯನ್ನು ಮಾಡ್ಕೊಳ್ಬಹುದು. ಅಥವಾ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಆಗಲಿಲ್ಲ ಅಂತಂದ ಪಕ್ಷದಲ್ಲಿ ಬೆಳಗ್ಗೆ 6:13 9:42ವರೆಗೂ ಕೂಡ ಈ ಒಂದು ಸಮಯದಲ್ಲೂ ಕೂಡ ನಾವು ಪೂಜೆಯನ್ನು ಮಾಡ್ಕೊಳ್ಬಹುದು. ಈ ಎರಡು ಮುಹೂರ್ತದಲ್ಲಿ ಆಗಲಿಲ್ಲ ಅಂತನ್ನೋರು ಕಡೆಯದಾಗಿ 11:48 1:54ವರೆಗೂ ಕೂಡ ಈ ಸಮಯವೂ ಕೂಡ ಶುಭ ಮುಹೂರ್ತ ಇದೆ. ಈ ಸಮಯದಲ್ಲೂ ಕೂಡ ನೀವು ಗೌರಿ ಪೂಜೆಯನ್ನು ಮಾಡಿ ಅಡುಗೆ ನೈವೇದ್ಯವನ್ನು ಮಾಡ್ಕೊಳ್ಬಹುದು. ಇದಿಷ್ಟು ಕೂಡ ಗೌರಿ ಹಬ್ಬದ ಶುಭ ಮುಹೂರ್ತ ಆಯಿತು. ಈಗ ಯಾವ ರೀತಿ ಮನೆಯಲ್ಲಿ ಸರಳವಾಗಿ ಆಚರಣೆಯನ್ನು ಮಾಡ್ಕೊಳ್ಬಹುದು ಅಂತ ನೋಡಿದಾಗ, ಗೌರಿಯ ಮೂರ್ತಿಯನ್ನು ತಂದು ಮನೆಯಲ್ಲಿ ಸ್ಥಾಪನೆಯನ್ನು ಮಾಡಿ ಪೂಜೆಯನ್ನು ಮಾಡೋರು ಆಚರಣೆಯನ್ನು ಮಾಡ್ತಾರೆ. ಇನ್ನು ಯಾರ ಮನೆಯಲ್ಲಿ ಪದ್ಧತಿ ಇಲ್ಲ ಅಂತನ್ನೋರು ಮನೆಯಲ್ಲಿ ಶಿವ ಹಾಗೆ ಪಾರ್ವತಿ ಫೋಟೋ ಇದ್ದರೆ ನೀವು ಪೂಜೆಯನ್ನು ಮಾಡ್ಕೊಳ್ಬೋದು. ಅಥವಾ ನಾನೀಗ ತೋರಿಸ್ತಿರುವಂಥ ರೀತಿಯಲ್ಲಿ ಗೌರಿ ಪೆಟ್ಟಿಗೆ ಇದು ಕೂಡ ಅಷ್ಟೇ, ಗೌರಿಯನ್ನು ಪ್ರತಿದಿನವೂ ಕೂಡ ಗೌರಿ ಪೂಜೆಯನ್ನು ಮಾಡಿದ್ರೆ ಬಹಳ ಶ್ರೇಷ್ಠ ಅಂತ ಹೇಳಲಾಗುತ್ತೆ. ಮನೆಯಲ್ಲಿ ಗೌರಿ ಪೆಟ್ಟಿಗೆ ಇದ್ದರೆ ಗೌರಿ ಪೆಟ್ಟಿಗೆ ಕೂಡ ಪೂಜೆಯನ್ನು ಮಾಡ್ಕೊಳ್ಬಹುದು. ಅಥವಾ ಅರಿಶಿನದಲ್ಲಿ, ಯಾಕಂದರೆ ಸ್ವರ್ಣ ಗೌರಿ ಅಂದರೆ ಅರಿಶಿನದ ಬಣ್ಣ, ಚಿನ್ನದ ಬಣ್ಣ ಅಲ್ವಾ, ಹಾಗಾಗಿ ಮನೆಯಲ್ಲಿ ಅರಿಶಿನ, ಶುದ್ಧ ಅರಿಶಿಣವನ್ನು ತೆಗೆದುಕೊಂಡು ಅರಿಶಿನಕ್ಕೆ ನೀರು ಅಥವಾ ಪನ್ನೀರನ್ನು ಮಿಶ್ರಣವನ್ನು ಮಾಡಿ ಈ ರೀತಿಯಾಗಿ ಗೌರಿಯನ್ನು ಮಾಡಿ ನಂತರ ಅದನ್ನು ವೀಳ್ಯದೆಲೆ ಮೇಲೆ ಆಗಿರಲಿ ಅಥವಾ ಒಂದು ಪ್ಲೇಟ್ ಇಟ್ಕೊಂಡಿದ್ರೆ ಪ್ಲೇಟ್ ಮೇಲೆ ಇಟ್ಟು ನೀವು ಗೌರಿ ಅಂತ ಹೇಳಿ ಸ್ಥಾಪನೆಯನ್ನು ಮಾಡಿಕೊಂಡು ಸರಳವಾಗಿ ಪೂಜೆಯನ್ನು ಕೂಡ ಮಾಡ್ಕೊಳ್ಬಹುದು. ಅಥವಾ ಇದು ಯಾವುದೇ ಆಚರಣೆಯನ್ನು ಮಾಡಲಿಲ್ಲ ಅಂತಂದ್ರೂ ಕೂಡ ಪ್ರತಿ ದೇವಸ್ಥಾನಗಳಲ್ಲಿ ಗೌರಿ ಗಣೇಶನನ್ನು ಸ್ಥಾಪನೆಯನ್ನು ಮಾಡಿ ಪೂಜೆಯನ್ನು ಮಾಡೇ ಮಾಡ್ತಾರೆ. ಗೌರಿ ಗುಡಿ ಅಂತ ಹೇಳಿ ಗೌರಿಯ ಒಂದು ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಸ್ಥಾಪನೆ ಮಾಡಿರುವಂಥ ಗೌರಿಗೆ ಪೂಜೆಯನ್ನು ಮಾಡಿಕೊಂಡು ಕೂಡ ಬರ್ಬೋದು. ಹಾಗಾಗಿ ಯಾರ ಮನೆಯಲ್ಲಿ ಸ್ಥಾಪನೆ ಆಗಲಿ ಅಥವಾ ಪೂಜೆಗಳನ್ನು ಮಾಡಲಿಕ್ಕೆ ಆಗಲಿಲ್ಲ ಅಂತನ್ನೋರು ಎಲ್ಲ ಪೂಜಾ ಸಾಮಗ್ರಿಗಳನ್ನು ಸಿದ್ಧತೆಯನ್ನು ಮಾಡಿಕೊಂಡು ದೇವಸ್ಥಾನಗಳಿಗೆ ಹೋಗಿ ಅಲ್ಲಿ ಇರುವಂಥ ಕೂರಿಸಿರುವಂಥ ಗೌರಿಗೆ ಪೂಜೆಯನ್ನು ಮಾಡಿಕೊಂಡು ನೀವು ನಂತರ ಮುತ್ತೈದೆಯರಿಗೆ ಅರಿಶಿನ ಕುಂಕುಮವನ್ನು ಕೊಟ್ಟು ಈ ರೀತಿಯಲ್ಲೂ ಕೂಡ ಗೌರಿ ಹಬ್ಬದ ಆಚರಣೆ ಅಥವಾ ಸ್ವರ್ಣಗೌರಿ ವ್ರತದ ಆಚರಣೆಯನ್ನು ಮಾಡಬಹುದು. ಈಗ ಯಾರು ಸರಳವಾಗಿ ಮನೆಯಲ್ಲಿ ವಿಗ್ರಹ ಆಗಲಿ ಅಥವಾ ಫೋಟೋ ಆಗಲಿ ಅಥವಾ ಅರಿಶಿನದಲ್ಲಿ ಮಾಡಿರುವಂಥ ಗೌರಿಯ ಸ್ಥಾಪನೆ ಆಗಲಿ ಅಥವಾ ಗೌರಿ ಪೆಟ್ಟಿಗೆಯನ್ನು ಇಟ್ಕೊಂಡಿದ್ರೆ, ಹಾಗೆ ಯಾರು ಗೌರಿಯನ್ನು ತೆಗೆದುಕೊಂಡು ಬಂದು ಇಟ್ಟು ನೀವು ಸಂಕಲ್ಪಪೂರ್ವಕವಾಗಿ ಪೂಜೆಯನ್ನು ಮಾಡ್ತೀವಿ ಅಂತನ್ನೋರು ನಾನೀಗ ತಿಳಿಸುವಂಥ ರೀತಿಯಲ್ಲಿ ನೀವು ಮನೆಯಲ್ಲಿ ಪೂಜೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ಹಾಗಿದ್ರೆ ಬನ್ನಿ ಯಾವ ರೀತಿ ಶಾಸ್ತ್ರೋಕ್ತವಾಗಿ ಪೂಜೆಯ ಆಚರಣೆಯನ್ನು ಮಾಡ್ಕೊಳ್ಳೋದು ಅಂತ ನೋಡೋಣ. ಮೊದಲನೇದಾಗಿ ನಾವು ಪೂಜೆಯ ಆರಂಭಕ್ಕೂ ಮುನ್ನ ಸಂಕಲ್ಪವನ್ನು ಮಾಡ್ಕೊಳ್ಬೇಕು. ಅದಕ್ಕೂ ಮುಂಚೆ ನಮಗೆಲ್ರಿಗೂ ಕೂಡ ಗೊತ್ತಿರೋ ಹಾಗೆ ಗೌರಿಯ ಸ್ಥಾಪನೆ ಆದ ನಂತರ ಗಣೇಶನನ್ನು ಕೂಡ ನಾವು ಸ್ಥಾಪನೆಯನ್ನು ಮಾಡ್ತೀವಿ. ಹಾಗಾಗಿ ಮೊದಲು ಗೌರಿಯ ಸ್ಥಾಪನೆಯನ್ನು ಮಾಡಿ ಗಣೇಶನನ್ನು ಇಡುವಂಥ ಸ್ಥಳವನ್ನು ಸ್ವಲ್ಪ ಖಾಲಿ ಬಿಟ್ಟು ನಂತರ ನಾವು ಗೌರಿಯನ್ನು ಸ್ಥಾಪನೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ಹಾಗೆ ಗೌರಿಯನ್ನು ಮೊದಲು ಸ್ಥಾಪನೆಯನ್ನು ಮಾಡಿ ನಂತರ ನೀವು, ಯಾಕಂದರೆ ಬಹಳಷ್ಟು ಜನ ಗಣೇಶನನ್ನು ಮೊದಲು ಸ್ಥಾಪನೆಯನ್ನು ಮಾಡಿ ಪಾದದ ಹತ್ತಿರ ಆ ಗೌರಿಯನ್ನು ಸ್ಥಾಪನೆಯನ್ನು ಮಾಡ್ತಾರೆ. ಆದರೆ ಈ ರೀತಿ ಮಾಡಬಾರ್ದು. ಮೊದಲು ಗೌರಿಯನ್ನು ಇಟ್ಟು ನಂತರ ಗಣಪತಿಯನ್ನು ನಾವು ಆಹ್ವಾನವನ್ನು ಮಾಡಿ ಪೂಜೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ಇನ್ನು ಗೌರಿಯ ವಿಸರ್ಜನೆಯೂ ಕೂಡ ಅಷ್ಟೇ, ನಾವು ಒಂದು ದಿನ ಪೂಜೆಯನ್ನು ಮಾಡಿ ಅವತ್ತೇ ವಿಸರ್ಜನೆಯನ್ನು ಕೂಡ ಮಾಡಲಿಕ್ಕೆ ಬರಲ್ಲ.
ಹಾಗಾಗಿ ನಂತರ ಗಣಪತಿಯ ಆರಾಧನೆಯನ್ನು ಮಾಡಿ ಎಷ್ಟು ದಿನಗಳ ಕಾಲ ಮಟ್ಟಿಗೆ ಅಂತಂದರೆ, ಕೆಲವರು ಒಂದೇ ದಿನ ಆಚರಣೆಯನ್ನು ಮಾಡ್ತಾರೆ, ಕೆಲವರು 3 ದಿನ, ಹಾಗೆ ಕೆಲವರು 5 ದಿನ, ಇನ್ನು 7 ದಿನ, ಹಾಗೆ 9, ಇದೇ ಪ್ರಕಾರವಾಗಿ ಅನಂತ ಚತುರ್ದಶಿಯವರೆಗೂ ಕೂಡ ಗಣಪತಿಯನ್ನು ಇಟ್ಟು ಆರಾಧನೆಯನ್ನು ಮಾಡಿ ಅನಂತ ಚತುರ್ದಶಿಯಂದು ವಿಸರ್ಜನೆಯನ್ನು ಕೂಡ ಮಾಡ್ತಾರೆ. ಹಾಗಾಗಿ ನಿಮ್ಮಲ್ಲಿ ಎಷ್ಟು ದಿನಗಳ ಮಟ್ಟಿಗೆ ಪದ್ಧತಿ ಇರುತ್ತೆ ಆ ರೀತಿಯಲ್ಲಿ ಆಚರಣೆಯನ್ನು ಮಾಡ್ಕೊಳ್ಬಹುದು. ಇನ್ನು ಯಾವುದೇ ರೀತಿ ವಿಗ್ರಹ ಆಗಲಿ ಅಥವಾ ನಾವು ಯಾವುದೇ ರೀತಿ ವಿಸರ್ಜನೆಯನ್ನು ಏನೂ ಕೂಡ ಮಾಡಲ್ಲ ಅಂತನ್ನೋರು ನಾವು ಗೌರಿ ಹಬ್ಬದ ದಿನ ಪೂಜೆಯನ್ನು ಮಾಡಿಕೊಂಡು ನಂತರ ನಾವು ಅವತ್ತಿನ ದಿನ ರಾತ್ರಿ ವೇಳೆ ವಿಸರ್ಜನೆಯನ್ನು ಕೂಡ ಮಾಡಬಹುದು. ಇನ್ನು ಯಾರು ಮನೆಯಲ್ಲಿ ಸರಳವಾಗಿ ಅರಿಶಿನದ ಗೌರಿಯನ್ನು ಮಾಡಿರ್ತೀರ ಅವರು ಗಣಪತಿ ಪೂಜೆಯನ್ನು ಮಾಡಿ ಅವತ್ತಿನ ದಿನವೇ ನಾವು ವಿಸರ್ಜನೆಯನ್ನು ಕೂಡ, ಅಂದರೆ ಒಂದು ದಿನದ ಮಟ್ಟಿಗೆ ವಿಸರ್ಜನೆಯನ್ನು ಮಾಡ್ಕೊಳ್ಬೋದು. ಯಾವ ರೀತಿ ವಿಸರ್ಜನೆಯನ್ನು ಮಾಡ್ಕೊಳ್ಬೇಕು, ವಿಸರ್ಜನೆಯ ಮುಹೂರ್ತ ಏನಿದೆ ಅದೆಲ್ಲವನ್ನು ಕೂಡ ನಾನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಈಗ ಸ್ವರ್ಣಗೌರಿ ವ್ರತದ ಆಚರಣೆಯನ್ನು ಮಾಡೋರು ನಾವು ಯಾವಾಗಲೂ ಕೂಡ ಮಹಿಳೆಯರು ತಲೆಗೆ ಎಣ್ಣೆಯನ್ನು ಹಚ್ಕೊಂಡು ಮಂಗಳ ಸ್ನಾನವನ್ನು ಮಾಡಿಕೊಂಡು ನಂತರ ಮನೆಯೆಲ್ಲವನ್ನು ಕೂಡ ಶುದ್ಧಿಯನ್ನು ಮಾಡಿರ್ತೀವಿ. ಮಂಟಪವನ್ನು ಅಂದರೆ ನೀವು ಗೌರಿಯನ್ನು ಸ್ಥಾಪನೆ ಮಾಡುವಂಥ ಮಂಟಪವನ್ನು ಅಲಂಕಾರವನ್ನು ಮಾಡಿ ರೆಡಿ ಮಾಡಿ ಇಟ್ಕೊಳ್ಬೇಕಾಗತ್ತೆ. ಪೂಜೆಗೆ ಮಣೆಯನ್ನು ಹಾಕಿ ಕುಳಿತುಕೊಂಡು ಹಾಗೆ ಮೊದಲು ದೀಪಗಳನ್ನು ಬೆಳಗಿಸಿ ನಂತರ ನಾವು ಸಂಕಲ್ಪವನ್ನು ಮಾಡಿಕೊಳ್ಬೇಕು. ಸಂಕಲ್ಪದ ಮಂತ್ರ ಬಹಳ ಸರಳವಾಗಿದೆ. ಈ ರೀತಿಯಲ್ಲಿ ಸರಳವಾಗಿ ನೀವು ಸಂಕಲ್ಪವನ್ನು ಮಾಡ್ಕೊಳ್ಬಹುದು. ಪೂರ್ವೋಕ್ತ ಏವಂ ಗುಣವಿಶೇಷಣ ವಿಶಿಷ್ಟಾಯಾಂ ಶುಭತಿಥೌ ಮಮ ಮನೋವಾಂಛಿತ ಫಲಸಿದ್ಧ್ಯರ್ಥಂ ಶ್ರೀ ಸ್ವರ್ಣಗೌರಿ ವ್ರತ ಪ್ರಯುಕ್ತೆ ಶ್ರೀ ಸ್ವರ್ಣಗೌರಿ ದೇವತಾ ಪ್ರೀತ್ಯರ್ಥಂ ಯಥಾಶಕ್ತಿ ಧ್ಯಾನ ಆಹ್ವಾನಾದಿ ಷೋಡಶೋಪಚಾರ ಪೂಜಾಂ ಕರಿಷ್ಯೆ ಅಂತ ಹೇಳಿ ಸಂಕಲ್ಪವನ್ನು ಮಾಡ್ಕೊಳ್ಬಹುದು. ಯಾರು ಷೋಡಶೋಪಚಾರ ಪೂಜೆಯನ್ನು ಮಾಡ್ತೀರಾ ನೀವು ಈ ರೀತಿಯಲ್ಲಿ ಸರಳವಾಗಿ ಕೇಳಿಕೊಂಡು ಸಂಕಲ್ಪವನ್ನು ಮಾಡ್ಕೊಳ್ಬಹುದು. ಅಥವಾ ಪಂಚೋಪಚಾರ ಪೂಜೆಯನ್ನು ಮಾಡ್ತೀರಾ ಅಂತಂದರೆ, ಅಂದರೆ ಶಿವ ಪಾರ್ವತಿಯ ಫೋಟೋವನ್ನು ಇಟ್ಟು ಗೌರಿ ಪೂಜೆಯನ್ನು ಮಾಡೋದಾಗಿರಲಿ, ಅಥವಾ ವಿಗ್ರಹ ಇದ್ದರೆ ನಿಮ್ಮಲ್ಲಿ ವಿಗ್ರಹವನ್ನು ಇಟ್ಟು ಪೂಜೆಯನ್ನು ಮಾಡೋದಿದ್ರೆ, ಅಥವಾ ಅರಿಶಿನದ ಗೌರಿಯನ್ನು ಮಾಡಿ ಪೂಜೆಯನ್ನು ಮಾಡೋರಿದ್ದರೆ ಮೊದಲು ಗಣಪತಿ ಪೂಜೆಯನ್ನು ಮಾಡಿಕೊಂಡು ಹಾಗೆ ನಂತರ ಶಿವನಿಗೆ ಪ್ರಾರ್ಥನೆಯನ್ನು ಮಾಡಿ ಅದರ ನಂತರ ಗೌರಿ ಪೂಜೆಯ ಪ್ರಾರಂಭವನ್ನು ಮಾಡಬೇಕು. 16 ಗಂಟುಗಳನ್ನು ಹಾಕಿರುವಂಥ ಗೌರಿ ದಾರವನ್ನು ರೆಡಿ ಮಾಡಿಟ್ಕೊಂಡು ಅದನ್ನು ಗೌರಿ ಪಕ್ಕದಲ್ಲಿ ಇಟ್ಟು ಸರಳವಾಗಿ ಗೆಜ್ಜೆ ವಸ್ತ್ರವನ್ನು ಇರಿಸಿ ಅರಿಶಿನ ಕುಂಕುಮ ಅಕ್ಷತೆಯನ್ನು ಇರಿಸಿ ನಂತರ ಹೂವು ಆಗಿರಲಿ ಪತ್ರೆ ಆಗಿರಲಿ ಇರಿಸಿ ಸರಳವಾಗಿ ಗೌರಿಯ ಅಷ್ಟೋತ್ತರವನ್ನು ಹೇಳಿ ನಂತರ ಧೂಪ ದೀಪವನ್ನು ಮಾಡಿ ನೈವೇದ್ಯವನ್ನು ಮಾಡಿ ಕರ್ಪೂರದ ಆರತಿಯನ್ನು ಮಾಡಿ ಪ್ರದಕ್ಷಿಣಾ ನಮಸ್ಕಾರವನ್ನು ಹಾಕಿ ನಂತರ ಗೌರಿಗೆ ಬಾಗಿನವನ್ನು ಸಮರ್ಪಣೆಯನ್ನು ಮಾಡಿ ಕೆಂಪಾರತಿಯನ್ನು ಮಾಡಿದ ನಂತರ ಪೂಜೆ ಸಮರ್ಪಣೆಯನ್ನು ಮಾಡಬಹುದು. ಈ ರೀತಿಯಾಗೂ ಕೂಡ ಸರಳವಾಗಿ ನೀವು ಆಚರಣೆಯನ್ನು ಮಾಡ್ಕೊಳ್ಬೋದು. ಇನ್ನು ಯಾರು ಶಾಸ್ತ್ರೋಕ್ತವಾಗಿ ಮಂತ್ರೋಕ್ತವಾಗಿ ನಾವು ಆಚರಣೆಯನ್ನು ಮಾಡ್ತೀವಿ ಅಂತ ಹೇಳೋರು, ಷೋಡಶೋಪಚಾರ ಪೂಜೆಯನ್ನು ಮಾಡ್ತೀವಿ ಅಂತ ಹೇಳೋರು ನಾನೀಗ ಹೇಳುವಂಥ ರೀತಿಯಲ್ಲಿ ನೀವು ಆಚರಣೆಯನ್ನು ಮಾಡಬಹುದು. ನಾವು ದೀಪವನ್ನು ಬೆಳಗಿಸಿ ಹಾಗೆ ಗೌರಿಯನ್ನು ಪ್ರತಿಷ್ಠಾಪನೆಯನ್ನು ಮಾಡಿ ನಂತರ ಸಂಕಲ್ಪವನ್ನು ಕೂಡ ಮಾಡ್ಕೊಂಡಿರ್ತೀವಿ. ಹಾಗೆ ಕಲಶ ಪೂಜೆ, ಗಂಟ ಪೂಜೆ ಎಲ್ಲವನ್ನು ಕೂಡ ಮಾಡಿದ ನಂತರ, ಯಾಕಂದರೆ ಗಂಗಾ ಪೂಜೆ ಬಹಳ ಮುಖ್ಯ ಆಗುತ್ತೆ, ಹಾಗಾಗಿ ಕಳಶದಲ್ಲಿ ನೀರನ್ನು ತುಂಬಿ ಅಲ್ಲಿ ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲಸ್ಮಿನ್ ಸನ್ನಿಧಿಂ ಕುರು ಅಂತ ಹೇಳಿ ಗಂಗೆಯನ್ನು ಆಹ್ವಾನವನ್ನು ಮಾಡಿ ಗಂಗೆ ಪೂಜೆಯನ್ನು ಮಾಡಿಕೊಳ್ಬೇಕು. ಇದಾದ ನಂತರ ನಾವು ಆ ಗೌರಿ ದೇವಿಗೆ ಪ್ರಾಣ ಪ್ರತಿಷ್ಠಾಪನೆಯನ್ನು ಮಾಡಬೇಕಾಗುತ್ತೆ. ಇಲ್ಲಿ ಸರಳವಾಗಿ ಯಾವ ರೀತಿ ಮಾಡ್ಕೊಳ್ಬೋದು ಅಂತ ನೋಡೋದಾದರೆ, ನಿಮ್ಮ ಎಡಗೈಯನ್ನು ಎದೆಯ ಮೇಲೆ ಇಟ್ಟು ಬಲಗೈಯನ್ನು ಕಲಶಕ್ಕೆ ಆಗಲಿ ಅಥವಾ ಆ ಗೌರಿಯ ವಿಗ್ರಹ ತಂದಿದ್ದರೆ ವಿಗ್ರಹದ ಮೇಲೆ ಇಡೋದಾಗಲಿ ಅಥವಾ ಅರಿಶಿನದ ಗೌರಿಯನ್ನು ಇಟ್ಟಿದ್ದರೆ ಅದರ ಮೇಲೆ ಕೈಯನ್ನು ಇಟ್ಟು ನೀವು ಈ ರೀತಿಯಾಗಿ ಮಂತ್ರವನ್ನು ಹೇಳಬೇಕು. ಶ್ರೀ ಮಹಾಗೌರಿ ಸವಾಹನಂ ಸಶಕ್ತಿ ಪತಿ ಪುತ್ರ ಪರಿವಾರ ಸಮೇತಂ ಶ್ರೀ ಮಹಾಗೌರಿ ದೇವತಾ ಆವಾಹಯಾಮಿ ಸ್ಥಾಪಯಾಮಿ ಪೂಜಯಾಮಿ ಸ್ಥಿರೋಭವ ವರದೋಭವ ಸುಪ್ರಸನ್ನೋಭವ ಸ್ಥಿರಾಸನಂ ಕುರು ಅಂತ ಹೇಳ್ಕೊಂಡು ಮಹಾಗೌರಿಯನ್ನು ಪ್ರಾಣ ಪ್ರತಿಷ್ಠಾಪನೆ ಅಂತ ಏನು ಹೇಳ್ತೀವಿ, ಆ ಸ್ಥಾನಕ್ಕೆ ಒಂದು ಸ್ಥಾಪನೆ ಅಂತ ಏನು ಹೇಳ್ತೀವಿ, ಈ ರೀತಿಯಲ್ಲಿ ನೀವು ಕೈಯನ್ನು ಇಟ್ಟು ಸ್ಥಾಪನೆಯನ್ನು ಮಾಡಿಕೊಳ್ಬೇಕು. ಇದಾದ ನಂತರ ನೀವು ಧ್ಯಾನವನ್ನು ಮಾಡಬೇಕು. ಮಹಾಗೌರಿಯನ್ನು ನೆನೆಸ್ಕೊಂಡು ಸರ್ವಮಂಗಳ ಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಿಕೆ ಶರಣೇ ತ್ರ್ಯಂಬಿಕೆ ಗೌರಿ ನಾರಾಯಣಿ ನಮೋಸ್ತುತೆ ಅಂತ ಹೇಳಿ ನೀವು ಗೌರಿಯನ್ನು ಧ್ಯಾನವನ್ನು ಮಾಡಬೇಕು. ಇದಾದ ನಂತರ ನಾವು ಗೌರಿಯನ್ನು ಆಹ್ವಾನವನ್ನು ಮಾಡಿಕೊಳ್ಬೇಕು. ಹಾಗಾಗಿ ಮಹಾಗೌರಿಗೆ ಕೈಯಲ್ಲಿ ಅಕ್ಷತೆಯನ್ನು ಹಿಡಿದು ಶ್ರೀ ಮಹಾಗೌರಿಯೈ ನಮಃ ಆವಾಹ ಅಕ್ಷತಾಂ ಸಮರ್ಪಯಾಮಿ ಅಂತ ಹೇಳಿ ನೀವು ಒಂದು ಅಕ್ಷತೆಯನ್ನು ಹಾಕ್ಕೊಳ್ಬೇಕು. ಇದಾದ ನಂತರ ಆಸನ, ಶ್ರೀ ಮಹಾಗೌರಿಯೈ ನಮಃ ಆಸನಾಂ ಅಕ್ಷತಾಂ ಸಮರ್ಪಯಾಮಿ ಅಂತ ಹೇಳಿ ಪುನಃ ಅಕ್ಷತೆ ಸಮರ್ಪಣೆಯನ್ನು ಮಾಡಿಕೊಳ್ಬೇಕು. ಇದಾದ ನಂತರ ನಾವು ಕಲಶದಲ್ಲಿ ನೀರನ್ನು ಏನಿಟ್ಕೊಂಡಿರ್ತೀವಿ ಆ ಕಲಶದ ನೀರನ್ನು ತೆಗೆದುಕೊಂಡು ಒಂದು ಹೂವನ್ನು ಅದ್ದಿ ಶ್ರೀ ಮಹಾಗೌರಿಯೈ ನಮಃ ಪಾದೋಪಾದ್ಯಂ ಸಮರ್ಪಯಾಮಿ, ಶ್ರೀ ಮಹಾಗೌರಿಯೈ ನಮಃ ಹಸ್ತೋರ್ಘ್ಯಂ ಸಮರ್ಪಯಾಮಿ, ಶ್ರೀ ಮಹಾಗೌರಿಯೈ ನಮಃ ಮುಖೇ ಆಚಮನೀಯಂ ಸಮರ್ಪಯಾಮಿ ಅಂತ ಹೇಳಿ ಪ್ರೋಕ್ಷಣೆಯನ್ನು ಮಾಡಬೇಕು. ಅಥವಾ ನೀವು ಒಂದು ಉದ್ಧರಣೆಯಲ್ಲಿ ನೀರನ್ನು ತೋರಿಸು ಕೂಡ ಅರ್ಘ್ಯ ಪಾತ್ರೆಗೆ ಬಿಡಬಹುದು. ಈ ರೀತಿಯಲ್ಲೂ ಕೂಡ ಮಾಡಬಹುದು. ಇದಾದ ನಂತರ ಪಂಚಾಮೃತ ಸ್ನಾನ. ನೀವು ಪಂಚಾಮೃತ ಸ್ನಾನಕ್ಕೆ ಅಗತ್ಯವಿರುವಂಥ ಎಲ್ಲ ವಸ್ತುಗಳನ್ನು ರೆಡಿ ಮಾಡಿಟ್ಕೊಳ್ಳಿ. ಹಾಗೆ ಕಲಶವನ್ನು ಇಟ್ಟು ಅಥವಾ ಗೌರಿಯ ಒಂದು ವಿಗ್ರಹವನ್ನು ಇಟ್ಟು ನಾವು ಮಾಡ್ತೀವಿ ಅಂತಂದರೆ ಒಂದು ಪಂಚಾಮೃತ ಎಲ್ಲವನ್ನು ಕೂಡ ಒಂದೇ ಬಟ್ಲಲ್ಲಿ ಹಾಕ್ಕೊಂಡು ರೆಡಿ ಮಾಡಿಟ್ಕೊಳ್ಬಹುದು. ಅಥವಾ ನಾನು ವಿಗ್ರಹ ಇದೆ, ವಿಗ್ರಹಕ್ಕೆ ನಾನು ಅಭಿಷೇಕವನ್ನು ಮಾಡ್ತೀನಿ ಅಂದರೆ ನೀವು ಆ ರೀತಿಯಲ್ಲೂ ಕೂಡ ಮಾಡಬಹುದು. ಇನ್ನು ಯಾರು ಪಂಚಾಮೃತವನ್ನು ರೆಡಿ ಮಾಡಿಟ್ಕೊಂಡಿರ್ತೀರ, ಒಂದು ಹೂವನ್ನು ಅದ್ದಿ ಓಂ ಶ್ರೀ ಮಹಾಗೌರಿಯೈ ನಮಃ ಪಂಚಾಮೃತ ಸ್ನಾನಂ ಸಮರ್ಪಯಾಮಿ ಅಂತ ಹೇಳಿ ನೀವು ಪ್ರೋಕ್ಷಣೆಯನ್ನು ಮಾಡಬೇಕಾಗತ್ತೆ. ಇದಾದ ನಂತರ ಕಲಶದಲ್ಲಿರುವಂಥ ನೀರನ್ನು ತೆಗೆದುಕೊಂಡು ಶ್ರೀ ಮಹಾಗೌರಿಯೈ ನಮಃ ಶುದ್ಧೋದಕ ಸ್ನಾನಂ ಸಮರ್ಪಯಾಮಿ. ನಂತರ ನಾವು 16 ಎಳೆಯ ಗೆಜ್ಜೆ ವಸ್ತ್ರವನ್ನು ಮಹಾಗೌರಿಗೆ ಏರಿಸೋದು ಪದ್ಧತಿ. ಹಾಗಾಗಿ 16 ಎಳೆಯ ಗೆಜ್ಜೆ ವಸ್ತ್ರವನ್ನು ಮಾಡಿಕೊಂಡಿದ್ರೆ ನೀವು ಗೆಜ್ಜೆ ವಸ್ತ್ರವನ್ನು ಏರಿಸ್ಬೋದು. ಅಥವಾ ನೀವು ಬ್ಲೌಸ್ ಪೀಸ್ ಎಲ್ಲವನ್ನು ಕೂಡ ರೆಡಿ ಮಾಡಿಟ್ಕೊಂಡಿರ್ತೀವಿ ಅಂದರೆ ನೀವು ಅದನ್ನು ಕೂಡ ಗೌರಿ ದೇವಿಗೆ ಸಮರ್ಪಣೆಯನ್ನು ಮಾಡ್ಕೊಳ್ಬೋದು. ಮುಖ್ಯವಾಗಿ ಗೆಜ್ಜೆ ವಸ್ತ್ರ ತಪ್ಪದೇ ಏರಿಸಿ 16 + 2 ಗೆಜ್ಜೆ ವಸ್ತ್ರವನ್ನು ಕೂಡ ದೇವಿಗೆ ಏರಿಸ್ಕೊಳ್ಬಹುದು. ಹಾಗೆ 16 ಎಳೆಯ ಗೆಜ್ಜೆ ವಸ್ತ್ರವನ್ನು ಕೂಡ ನೀವು ಏರಿಸ್ಕೊಳ್ಬಹುದು.
ಇದಾದ ನಂತರ ಸೌಭಾಗ್ಯ ಸೂತ್ರಂ ಸಮರ್ಪಯಾಮಿ ಅಂತ ಹೇಳಿ ನಾವು ಈಗಾಗಲೇ ಗೌರಿಗಾಗಲಿ ಅಥವಾ ಲಕ್ಷ್ಮಿಗಾಗಲಿ ನಾವು ಮೊದಲೇ ಮಾಂಗಲ್ಯವನ್ನು ಕಟ್ಕೊಂಡಿರ್ತೀವಿ. ಹಾಗಾಗಿ ನೀವು ಮಾಂಗಲ್ಯ ಸೂತ್ರಂ ಸಮರ್ಪಯಾಮಿ ಅಂತ ಹೇಳಿ ಬರೀ ಅಕ್ಷತೆ ಸಮರ್ಪಣೆಯನ್ನು ಮಾಡಿಕೊಂಡ್ರೆ ಸಾಕು. ಇದಾದ ನಂತರ ಗಂಧ, ಅರಿಶಿನ, ಕುಂಕುಮ ಹಾಗೆ ಅಕ್ಷತೆ ಸಮರ್ಪಣೆಯನ್ನು ಮಾಡಬೇಕು. ಈ ಸಮರ್ಪಣೆಯನ್ನು ಮಾಡುವಂಥ ಸಂದರ್ಭದಲ್ಲಿ ಯಾರು ಒಂದು ಮಂತ್ರೋಕ್ತವಾಗಿ ನಾವು ಹೇಳ್ತೀವಿ ಅಂತನ್ನೋರು ಶ್ರೀ ಮಹಾಗೌರಿಯೈ ನಮಃ ಹರಿದ್ರಾಂ ಸಮರ್ಪಯಾಮಿ, ಶ್ರೀ ಮಹಾಗೌರಿಯೈ ನಮಃ ಕುಂಕುಮಚೂರ್ಣಂ ಸಮರ್ಪಯಾಮಿ, ಶ್ರೀ ಮಹಾಗೌರಿಯೈ ನಮಃ ಅಕ್ಷತಾಂ ಸಮರ್ಪಯಾಮಿ, ಈ ರೀತಿಯಲ್ಲಿ ಕೂಡ ನೀವು ಹೇಳಿಕೊಂಡು ಪೂಜೆಯನ್ನು ಮಾಡ್ಕೊಳ್ಬಹುದು. ಜೊತೆಗೆ ವಿಶೇಷ ಅಂತಂದರೆ ಶ್ರೀ ಮಹಾಗೌರಿಯೈ ನಮಃ ಸಿಂಧೂರಂ ಸಮರ್ಪಯಾಮಿ ಅಂತ ಹೇಳಿ ಕೇಸರಿ ಬಣ್ಣದ ಸಿಂಧೂರ, ಇದು ಕೂಡ ಬಹಳನೇ ವಿಶೇಷ. ಹಾಗಾಗಿ ಇದನ್ನು ಕೂಡ ಇಟ್ಕೊಂಡ್ರೆ ನೀವು ಗೌರಿ ಪೂಜೆಗೆ ಬಹಳ ವಿಶೇಷ. ಇದಾದ ನಂತರ ನಾವು ಮಹಾಗೌರಿಗೆ ಸುಮಂಗಲಿ ಸೆಟ್ ಅಂತ ಹೇಳ್ತೀವಿ ಅಥವಾ ಕರಿಮಣಿ ಬಿಚ್ಚೋಲೆ ಸೆಟ್ ಅಂತ ಕೂಡ ಹೇಳ್ತೀವಿ. ಅದರಲ್ಲಿ ಬಾಚಣಿಗೆ ಆಗಿರಲಿ ಅಥವಾ ಕರಿಮಣಿ ಬಿಚ್ಚೋಲೆ ಆಗಿರಲಿ ಅಥವಾ ಕಾಡಿಗೆ ಆಗಿರಲಿ, ಕನ್ನಡಿ ಇದೆಲ್ಲವೂ ಕೂಡ ಇರುತ್ತಲ್ವ. ಹಾಗಾಗಿ ಇದನ್ನು ನಾವು ಮಹಾಗೌರಿಗೆ ಅದನ್ನು ಕವರಲ್ಲೇ ಇದ್ದರೆ ಅದೆಲ್ಲವನ್ನು ತೆಗೆದು ಗೌರಿಗೆ ಸಮರ್ಪಣೆಯನ್ನು ಮಾಡಬೇಕು. ಇದನ್ನು ಇಡಬೇಕಾದ್ರೆ ಶ್ರೀ ಮಹಾಗೌರಿಯೈ ನಮಃ ನಾನಾ ವಿಧ ಆಭೂಷಣಾನಿ ಸಮರ್ಪಯಾಮಿ ಅಂತ ಹೇಳಿ ನೀವು ಈ ಎಲ್ಲ ಆಭರಣಗಳನ್ನು ಇಡ್ತಿದ್ದೀನಿ ಅಂತ ಹೇಳಿ ನೀವು ಸಮರ್ಪಣೆಯನ್ನು ಮಾಡಬೇಕು. ಇದಾದ ನಂತರ ಶ್ರೀ ಮಹಾಗೌರಿಯೈ ನಮಃ ನಾನಾ ವಿಧ ಪುಷ್ಪಂ ಪತ್ರಂ ಸಮರ್ಪಯಾಮಿ ಅಂತ ಹೇಳಿ ಬಗೆ ಬಗೆಯ ಪರಿಮಳ ಸುಗಂಧಭರಿತವಾದಂಥ ಮಲ್ಲಿಗೆ ಹೂವಾಗಿರಲಿ ಅಥವಾ ಜಾಜಿ, ಈ ರೀತಿಯಾದಂಥ ಪರಿಮಳ ಪುಷ್ಪವನ್ನು ನೀವು ಮಹಾಗೌರಿಗೆ ಸಮರ್ಪಣೆಯನ್ನು ಮಾಡಬೇಕು. ಇದಾದ ನಂತರ ನಾವು ಅಷ್ಟೋತ್ತರವನ್ನು ಹೇಳಬೇಕು. ಶ್ರೀ ಮಹಾಗೌರಿ ಅಷ್ಟೋತ್ತರವನ್ನು ನಾನೀಗಾಗಲೇ ಈ ವಿಡಿಯೋ ಕೆಳಗೆ ಹಾಕಿರ್ತೀನಿ. ನೀವು ಆ ಅಷ್ಟೋತ್ತರವನ್ನು ನೋಡಿ ಮಹಾಗೌರಿಗೆ ನೀವು ಅಷ್ಟೋತ್ತರವನ್ನು ಮಾಡಬೇಕಾಗುತ್ತೆ. ಹಾಗೆ ಇದರ ಜೊತೆಗೆ ನಾವು ಕೈಗೆ ಕಟ್ಟಿಕೊಳ್ಳುವಂಥ ಅಂದರೆ ಗೌರಿ ದಾರವನ್ನು ಕೂಡ ರೆಡಿ ಮಾಡಿಟ್ಕೊಂಡಿರ್ತೀವಿ. 16 ಗಂಟುಗಳನ್ನು ಹಾಕಿರುವಂಥ ಗೌರಿ ದಾರಕ್ಕೆ ನಾವು ಅರಿಶಿನ, ಕುಂಕುಮ, ಅಕ್ಷತೆಯನ್ನು ಹಾಕಿ 16 ನಾಮಗಳನ್ನು ಹೇಳ್ತಾ ನಾವು ಪೂಜೆಯನ್ನು ಮಾಡಬೇಕು. ಗೌರಿ ದಾರವನ್ನು ಪೂಜೆ ಪ್ರಾರಂಭವನ್ನು ಮಾಡೋಕ್ಕೂ ಮುಂಚೆನೂ ಕೂಡ ಸ್ಥಾಪನೆಯನ್ನು ಮಾಡಿ ಪೂಜೆಯನ್ನು ಮಾಡ್ಕೊಳ್ಬೋದು, ಅಥವಾ ಈ ಪೂಜೆ ಮಾಡುವಂಥ ಸಂದರ್ಭದಲ್ಲೂ ಕೂಡ ನೀವು ಸ್ಥಾಪನೆಯನ್ನು ಮಾಡ್ಕೊಳ್ಬೋದು. ಸ್ಥಾಪನೆಯನ್ನು ಮಾಡಬೇಕಾದ್ರೆ ದೇವಾಸ್ತು ಪುರತಃ ಸಮ್ಯಕ್ ಷೋಡಶ ಸೂತ್ರಂ ಪ್ರಕಲ್ಪಯೇ ಷೋಡಶ ಗ್ರಂಥಿ ಸಮಾಯುಕ್ತಂ ಕುಂಕುಮೇನ ವಿರಾಜಿತಂ ಇತಿ ದೋರಕಂ ಸ್ಥಾಪಯೇತ್ ಅಂತ ಹೇಳಿ ನೀವು ಗೌರಿಯ ಪಕ್ಕದಲ್ಲಿ ಅಥವಾ ಗೌರಿ ದೇವಿಯ ಮುಂದೆ ನೀವು ಈ ಒಂದು 16 ಗಂಟುಗಳನ್ನು ಹಾಕಿರುವಂಥ ಗೌರಿ ದಾರವನ್ನು ಸ್ಥಾಪನೆಯನ್ನು ಮಾಡಬೇಕಾಗುತ್ತೆ. ಇದಾದ ನಂತರ ನಾನೀಗಾಗಲೇ ತಿಳಿಸಿರೋ ರೀತಿಯಲ್ಲಿ ಅರಿಶಿನ, ಕುಂಕುಮ, ಅಕ್ಷತೆಯನ್ನು ಹಾಕ್ತಾ ನೀವು ನಾನೀಗ ಇಲ್ಲಿ ಹೇಳುವಂಥ ಮಂತ್ರವನ್ನು ಹೇಳಬೇಕು. ಶಿವಾಯೈ ನಮಃ ಪ್ರಥಮ ಗ್ರಂಥಿಂ ಪೂಜಯಾಮಿ, ಭವಾನ್ಯೈ ನಮಃ ದ್ವಿತೀಯ ಗ್ರಂಥಿಂ ಪೂಜಯಾಮಿ, ರುದ್ರಾಣೈ ನಮಃ ತೃತೀಯ ಗ್ರಂಥಿಂ ಪೂಜಯಾಮಿ, ಗಿರಿಜಾಯೈ ನಮಃ ಚತುರ್ಥ ಗ್ರಂಥಿಂ ಪೂಜಯಾಮಿ, ಕಾಂತಾಯೈ ನಮಃ ಪಂಚಮ ಗ್ರಂಥಿಂ ಪೂಜಯಾಮಿ, ಹರಕಾಂತಾಯೈ ನಮಃ ಷಷ್ಠಮ ಗ್ರಂಥಿಂ ಪೂಜಯಾಮಿ, ಸಿಂಹಾಸನಾಯೈ ನಮಃ ಸಪ್ತಮ ಗ್ರಂಥಿಂ ಪೂಜಯಾಮಿ, ಅಂಬಿಕಾಯೈ ನಮಃ ಅಷ್ಟಮಗ್ರಂಥಿಂ ಪೂಜಯಾಮಿ. ವಿಶಾಲವಕ್ಷಸ್ಥಲಾಯೈ ನಮಃ ನವಮಗ್ರಂಥಿಂ ಪೂಜಯಾಮಿ. ಲೋಕಧಾರಿಣೇ ನಮಃ ದಶಮಗ್ರಂಥಿಂ ಪೂಜಯಾಮಿ. ಕುಂಭಸ್ಥ ನಮಃ ಏಕಾದಶಗ್ರಂಥಿಂ ಪೂಜಯಾಮಿ. ನೀಲಕಂಠಪ್ರಿಯಾಯೈ ನಮಃ ದ್ವಾದಶಗ್ರಂಥಿಂ ಪೂಜಯಾಮಿ. ಮಂದಸ್ಮಿತಾಯೈ ನಮಃ ತ್ರಯೋದಶಗ್ರಂಥಿಂ ಪೂಜಯಾಮಿ. ಉತ್ಪಲಾಕ್ಷೈ ನಮಃ ಚತುರ್ದಶಗ್ರಂಥಿಂ ಪೂಜಯಾಮಿ. ಲೋಕವಂದಿತಾಯೈ ನಮಃ ಪಂಚದಶಗ್ರಂಥಿಂ ಪೂಜಯಾಮಿ. ಸ್ವರ್ಣಗೌರ್ಯೈ ನಮಃ ಷೋಡಶಗ್ರಂಥಿಂ ಪೂಜಯಾಮಿ. ಶ್ರೀ ಸ್ವರ್ಣಗೌರ್ಯೈ ನಮಃ ದೋರಗ್ರಂಥಿ ಪೂಜಾಂ ಸಮರ್ಪಯಾಮಿ ಅಂತ ಹೇಳಿ ನೀವು ಅರಿಶಿನ, ಕುಂಕುಮ, ಅಕ್ಷತೆ ಸಮರ್ಪಣೆಯನ್ನು ಮಾಡಿ ನಂತರ ಧೂಪ, ದೀಪ, ನೈವೇದ್ಯವನ್ನು ಮಾಡಬೇಕಾಗುತ್ತೆ. ಅಂದರೆ ಶ್ರೀ ಮಹಾಗೌರ್ಯೈ ನಮಃ ಧೂಪಂ ಸಮರ್ಪಯಾಮಿ ಅಂತ ಹೇಳಿ ಗಂಧದ ಗಡ್ಡಿಯಲ್ಲಿ ನೀವು ಪೂಜೆಯನ್ನು ಮಾಡಿಕೊಳ್ಬೇಕು. ಧೂಪ ಆದ ನಂತರ ಶ್ರೀ ಮಹಾಗೌರ್ಯೈ ನಮಃ ದೀಪಂ ದರ್ಶಯಾಮಿ ಅಂತ ಹೇಳಿ ದೀಪದರ್ಶನವನ್ನು ಮಾಡಬೇಕು. ಇದಾದ ಮೇಲೆ ನೈವೇದ್ಯ, ನೀವು ಅಡುಗೆ ನೈವೇದ್ಯವನ್ನು ಮಾಡ್ಕೊಂಡಿದ್ರೆ ಅಡುಗೆ ನೈವೇದ್ಯವನ್ನು ಗೌರಿಗೆ ತೋರಿಸ್ಬೇಕಾಗತ್ತೆ. ಆಗಲೂ ಕೂಡ ಅಷ್ಟೇ ಶ್ರೀ ಮಹಾಗೌರ್ಯೈ ನಮಃ ನಾನಾ ವಿಧ ನೈವೇದ್ಯಂ ಸಮರ್ಪಯಾಮಿ ಅಂತ ಹೇಳಿ ನೈವೇದ್ಯವನ್ನು ಮಾಡ್ಕೊಳ್ಬೇಕು. ಇದಾದ ಮೇಲೆ ನೀವು ಹಣ್ಣು ಅಂದರೆ 5 ಥರದ ಹಣ್ಣುಗಳನ್ನು ರೆಡಿ ಮಾಡಿ ಇಟ್ಕೊಂಡಿದ್ರೆ ಅಥವಾ 9 ಥರದ ಹಣ್ಣುಗಳು ಈ ರೀತಿಯಲ್ಲಿ ಇಟ್ಕೊಂಡು ಶ್ರೀ ಮಹಾಗೌರಿಯೈ ನಮಃ ಋತುಫಲಾನಿ ಸಮರ್ಪಯಾಮಿ ಅಂತ ಹೇಳಿ ವೀಳ್ಯದೆಲೆ ಅಡಿಕೆಯನ್ನು ಸಮರ್ಪಣೆಯನ್ನು ಮಾಡಬೇಕು. ಇದಾದ ಮೇಲೆ ದಕ್ಷಿಣೆ ಅಂತಂದರೆ ನೀವು ಎಲೆ ಅಡಿಕೆ ಜೊತೆಯೇ ಒಂದು ಸುವರ್ಣ ಪುಷ್ಪ ಅಂತ ಕೂಡ ಹೇಳ್ತೀವಿ. ಹಾಗಾಗಿ ಜೊತೆಗೆ ತಾಂಬೂಲದ ಜೊತೆಗೆ ಹಣವನ್ನು ಇಟ್ಟು ನಿಮ್ಮ ಯಥಾಶಕ್ತಿ ಇಡಬಹುದು ಅಥವಾ ನಾಣ್ಯವನ್ನಾದರೂ ಕೂಡ ಇಟ್ಟು ನೀವು ಸುವರ್ಣ ಪುಷ್ಪ ದಕ್ಷಿಣಾಂ ಸಮರ್ಪಯಾಮಿ ಅಂತ ಹೇಳಿ ನೀವು ತೋರಿಸ್ಬೇಕಾಗತ್ತೆ. ಇದಾದ ನಂತರ ನೀರಾಜನ ಅಂದರೆ ಕರ್ಪೂರ ಮಹಾನೀರಾಜನಂ ಸಮರ್ಪಯಾಮಿ ಅಂತ ಹೇಳಿ ಕರ್ಪೂರದ ಆರತಿಯನ್ನು ಮಾಡಬೇಕು. ಇದಾದ ಮೇಲೆ ಕೈಯಲ್ಲಿ ಅಕ್ಷತೆ ಹೂವನ್ನು ಹಿಡಿದುಕೊಂಡು ನೀವು ಪ್ರಾರ್ಥನೆಯನ್ನು ಮಾಡಿಕೊಂಡು ದೇವಿಗೆ ಮಂತ್ರಪುಷ್ಪಂ ಸಮರ್ಪಯಾಮಿ ಅಂತ ಹೇಳಿ ನೀವು ಅಂದರೆ ಹೂವು ಅಕ್ಷತೆ ಸಮರ್ಪಣೆಯನ್ನು ಮಾಡಬೇಕು. ಇದಾದ ಮೇಲೆ ಪ್ರದಕ್ಷಿಣಾ ನಮಸ್ಕಾರವನ್ನು ಮಾಡಬೇಕು. ದೇವಿಗೆ 16 ಪ್ರದಕ್ಷಿಣೆಯನ್ನು ಹಾಕ್ಕೊಳ್ಬೋದು ಅಥವಾ 5 ಪ್ರದಕ್ಷಿಣೆಯನ್ನು ಮಾಡ್ಬೋದು ಅಥವಾ 9 ಪ್ರದಕ್ಷಿಣೆ ನಮಸ್ಕಾರವನ್ನು ಮಾಡ್ಬೋದು. ಇದಾದ ಮೇಲೆ ನೀವು ನಮಸ್ಕಾರವನ್ನು ಮಾಡಬೇಕಾದ್ರೆ ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ ಶ್ರೀ ಮಹಾಗೌರ್ಯೈ ನಮಃ ನಮಸ್ಕಾರಾಂ ಸಮರ್ಪಯಾಮಿ ಅಂತ ಹೇಳಿ ನಮಸ್ಕಾರವನ್ನು ಮಾಡಬೇಕು. ಇದೆಲ್ಲವೂ ಕೂಡ ಆದಮೇಲೆ ನೀವು ಗೌರಿ ದಾರವನ್ನು ಕೈಯಲ್ಲಿ ಹಿಡಿದು ಭಕ್ತಿಪ್ರಿಯೇ ಮಹಾದೇವಿ ಸರ್ವೈಶ್ವರ್ಯ ಪ್ರದಾಯಿನಿ ಸೂತ್ರಂ ತೇ ಧಾರಯಿಷ್ಯಾಮಿ ಮರ್ಮಾಭೀಷ್ಟಂ ಸದಾಕುರು ಅಂತ ಹೇಳಿ ಬಲಗೈಗೆ ಈ ಗೌರಿ ದಾರವನ್ನು ಕಟ್ಸ್ಕೊಳ್ಬೇಕಾದ್ರೆ ಕರಿಷ್ಯಾಮಿ ವ್ರತಂ ದೇವಿ ತ್ವಕ್ಯಾ ತತ್ಪರಾಯಣ ಸೂತ್ರಂ ಭಸ್ವಾಮಿ ಸುಭಗೆ ಸರ್ವಸಂಪತ್ ಸಮೃದ್ಧಯೇ ಅಂತ ಹೇಳಿ ನೀವು ಗೌರಿ ದಾರವನ್ನು ಬಲಗೈಗೆ ಕಟ್ಸ್ಕೊಳ್ಬೇಕಾಗತ್ತೆ. ಇದೆಲ್ಲವೂ ಕೂಡ ಆದಮೇಲೆ ನೀವು ಮಹಾಗೌರಿಗೆ ತಂಬಿಟ್ಟಿನ ಆರತಿಯಾಗಲಿ ಅಥವಾ ಹೂರಣದ ಆರತಿಯನ್ನು ಮಾಡಿ 16 ಹೂರಣದ ಆರತಿಯನ್ನು ಮಾಡ್ತಾರೆ ಅಥವಾ 16 ತಂಬಿಟ್ಟಿನ ಆರತಿ ಅಥವಾ 5 ಅಥವಾ 9 ಅಥವಾ 11 ಈ ರೀತಿಯಲ್ಲೂ ಕೂಡ ಹೂರಣದ ಆರತಿಯನ್ನು ಮಾಡ್ತಾರೆ. ಹಾಗಾಗಿ ನಿಮ್ಮ ಯಥಾಶಕ್ತಿ ನೋಡಿಕೊಂಡು ನೀವು ಹೂರಣದ ಆರತಿಯನ್ನು ಮಾಡಬಹುದು. ನಂತರ ಮಹಾಗೌರಿಗೆ ಒಂದು ಬಾಗಿನವನ್ನು, ಅಂದರೆ ಬಾಗಿನ ಎಲ್ಲವನ್ನು ಕೂಡ ರೆಡಿ ಮಾಡಿಟ್ಕೊಂಡಿರ್ತೀರ, ಅದೆಲ್ಲವನ್ನು ಕೂಡ ಗೌರಿ ಮುಂದೆ ಜೋಡಿಸಿಟ್ಕೊಂಡು, ಅಂದರೆ ಮುತ್ತೈದೆಯರಿಗೆ ಕೊಡುವಂಥ ಬಾಗಿನವನ್ನು ಕೂಡ ರೆಡಿ ಮಾಡಿಟ್ಕೊಳ್ಬೇಕು. ಅದಕ್ಕೂ ಕೂಡ ಪೂಜೆಯನ್ನು ಮಾಡಿ ಈ ಸಮಯದಲ್ಲೇ ನೀವು ಮೊದಲು ಬಾಗಿನವನ್ನು ಪೂಜೆಯ ಸಮಯದಲ್ಲೇ ಕೂಡ ನೀವು ಸಮರ್ಪಣೆಯನ್ನು ಮಾಡಬಹುದು. ಬಾಗಿನವನ್ನು ಸಮರ್ಪಣೆಯನ್ನು ಮಾಡಿ ನಂತರ ಪೂಜೆ ಎಲ್ಲವನ್ನು ಕೂಡ ಮಾಡ್ಕೊಂಡಿರ್ತೀರ. ಬಾಗಿನ ಸಮರ್ಪಣೆ ಆದ ನಂತರ ದೇವಿಗೆ ಕ್ಷಮಾಪಣೆಯನ್ನು ಕೂಡ ಕೇಳಬೇಕು. ಅಂದರೆ ನನ್ನ ಪೂಜೆಯಲ್ಲಿ ಏನೇ ಲೋಪದೋಷಗಳಾಗಿದ್ದರೂ ಕೂಡ ಅದನ್ನು ಕ್ಷಮೆ ಮಾಡು ಅಂತ ಹೇಳಿ ದೇವಿಗೆ ಒಂದು ಕ್ಷಮಾಪಣೆಯನ್ನು ಕೇಳಿ ನಂತರ ನೀವು ನಿಮ್ಮ ಒಂದು ಮನೋ ಇಚ್ಛೆ, ಒಂದು ಪ್ರಾರ್ಥನೆ ಏನಿದೆ ಅದನ್ನು ದೇವಿಗೆ ಸಮರ್ಪಣೆಯನ್ನು ಮಾಡಬೇಕು. ಕಡೆಯದಾಗಿ ಪೂಜೆಯ ಸಮರ್ಪಣೆಯನ್ನು ಮಾಡಬೇಕು. ಮಂತ್ರಹೀನಂ ಕ್ರಿಯಾಹೀನಂ ಭಕ್ತಿಹೀನಂ ಸುರೇಶ್ವರಿ ಯತ್ಪೂಜಿತಂ ಮಯಾ ದೇವಿ ಪರಿಪೂರ್ಣಂ ತದಸ್ತುಮೆ. ಅನಯ ಧ್ಯಾನ ಆಹ್ವಾನಾದಿ ಷೋಡಶ ಉಪಚಾರ ಪೂಜೆಯ ಭಗವತಿ ಸರ್ವದೇವಾತ್ಮಿಕ ಶ್ರೀ ಮಹಾಗೌರಿ ಸುಪ್ರೀತ ಸುಪ್ರಸನ್ನ ವರದೋ ಭವತು ಅಂತ ಹೇಳಿ ಪೂಜೆಯ ಸಮರ್ಪಣೆಯನ್ನು ಮಾಡಬೇಕು. ಇಲ್ಲಿಗೆ ಸಂಪೂರ್ಣವಾಗಿ ಮಹಾಗೌರಿಗೆ ಯಾರು 16 ಬಗೆಯಲ್ಲಿ ಷೋಡಶೋಪಚಾರ ಪೂಜೆಯನ್ನು ಮಾಡ್ತೀವಿ ಅಂತ ಅನ್ನೋರಿಗೆ ಈ ವಿಧಿವಿಧಾನಗಳಲ್ಲಿ ನೀವು ಸರಳವಾಗಿ ಮಾಡ್ಕೊಳ್ಬೋದು. ಸಂಪೂರ್ಣವಾಗಿ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೀನಿ. ಇನ್ನೂ ಏನಾದರೂ ಡೌಟ್ಸ್ಗಳಿದ್ದರೆ ಕಮೆಂಟ್ ಮಾಡಿ. ಹಾಗೆ ಮತ್ತೆ ಮುಂದಿನ ವಿಡಿಯೋದಲ್ಲಿ ಗಣಪತಿ ಪೂಜೆ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಮಾಹಿತಿ ಅನುಕೂಲ ಆಗಿದ್ದರೆ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ, ಹಾಗೆ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.